ಕಬ್ಬಾಳದುರ್ಗಿ ಕೊಡಿಗೇಹಳ್ಳಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮತ್ತು ಗರುಡಪುರಾಣ ಭಾಗ ಎರಡುಗಾಗಿ ಎದುರು ನೋಡಲು ತಿಳಿಸಿದ್ದಕ್ಕೆ ಧನ್ಯವಾದಗಳು. ನರಕಗಳ ವಿಭಜನೆ ಮತ್ತು ಪಾಪದ ಶಿಕ್ಷೆಗಳ ಬಗ್ಗೆ ತಿಳಿಯಲು ನಾವು ಸಹ ಉತ್ಸುಕರಾಗಿದ್ದೇವೆ. ನಿಮಗೆ ಬೇರೆ ಯಾವುದೇ ಮಾಹಿತಿ ಬೇಕಾದರೆ ಕೇಳಲು ಹಿಂಜರಿಯಬೇಡಿ. ಕಬ್ಬಾಳದುರ್ಗಿ ಕೊಡಿಗೆಹಳ್ಳಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಗರುಡ ಪುರಾಣದಂತಹ ಗಂಭೀರ ಮತ್ತು ಮಹತ್ವಪೂರ್ಣ ವಿಷಯದ ಬಗ್ಗೆ ತಿಳಿಯಲು ನೀವು ತೋರಿಸುತ್ತಿರುವ ಆಸಕ್ತಿಗೆ ನಾವು ಕೃತಜ್ಞರಿದ್ದೇವೆ. ಖಂಡಿತವಾಗಿಯೂ ಗರುಡ ಪುರಾಣವು ಮರಣಾನಂತರದ ಜೀವನದ ಕುರಿತು ಬೆಳಕು ಚೆಲ್ಲುವ ಒಂದು ವಿಶಿಷ್ಟವಾದ ಪುರಾಣವಾಗಿದೆ. ವೈಷ್ಣವ ಸಂಪ್ರದಾಯದಲ್ಲಿ ಅದಕ್ಕೊಂದು ಮಹತ್ವದ ಸ್ಥಾನವಿದೆ. ನೀವು ಹೇಳಿದಂತೆ ಈ ಪುರಾಣವು ಕೇವಲ ಮರಣದ ನಂತರದ ಗತಿಯನ್ನು ಮಾತ್ರವಲ್ಲದೆ ಶಿವ, ವಿಷ್ಣು, ಯಮಧರ್ಮರಾಜ ಮತ್ತು ದೇವದೂತರ ಕಾರ್ಯಗಳನ್ನೂ ಸಹ ಬಹಳ ವಿಸ್ತೃತವಾಗಿ ವಿವರಿಸುತ್ತದೆ. ಇಂದಿನ ಈ ಸಂಚಿಕೆಯಲ್ಲಿ ನಾವು ಗರುಡ ಪುರಾಣದ ಯಾವ ನಿರ್ದಿಷ್ಟ ಅಂಶಗಳ ಮೇಲೆ ಬೆಳಕು ಚೆಲ್ಲಬಹುದು ಎಂದು ನೀವು ಬಯಸುತ್ತೀರಿ? ಅಥವಾ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ನಿರ್ದಿಷ್ಟ ಪ್ರಶ್ನೆಗಳಿವೆಯೇ? ಗರುಡ ಪುರಾಣದ ಪ್ರಕಾರ ಆತ್ಮವು ದೇಹವನ್ನು ತ್ಯಜಿಸಿದ ತಕ್ಷಣ ಒಂದು ವಿಚಿತ್ರವಾದ ಸ್ಥಿತಿಯನ್ನು ಅನುಭವಿಸುತ್ತದೆ. ನೀವು ಹೇಳಿದಂತೆ ಆ ಮೊದಲ ಹದಿಮೂರು ದಿನಗಳು ಬಹಳ ಮಹತ್ವದ್ದಾಗಿವೆ. ಈ ಸಮಯದಲ್ಲಿ ಆತ್ಮವು ತಾನು ಹಿಂದೆ ವಾಸಿಸುತ್ತಿದ್ದ ಭೌತಿಕ ಜಗತ್ತಿನೊಂದಿಗಿನ ತನ್ನ ಬಂಧವನ್ನು ಕಡಿದುಕೊಳ್ಳಲು ಪ್ರಯತ್ನಿಸುತ್ತಿರುತ್ತದೆ. ಹನ್ನೊಂದನೇ ಕ್ಷಣದಿಂದ ಹದಿಮೂರು ದಿನಗಳವರೆಗೆ ದೇಹ ತ್ಯಜಿಸಿದ ತಕ್ಷಣ ಆತ್ಮವು ಸೂಕ್ಷ್ಮ ದೇಹದೊಂದಿಗೆ ಮನಸ್ಸು, ಬುದ್ಧಿ ಮತ್ತು ಅಹಂಕಾರವನ್ನು ಒಳಗೊಂಡಿರುತ್ತದೆ. ತನ್ನ ಹಿಂದಿನ ಮನೆಯ ಸುತ್ತಲೂ ಮತ್ತು ತಾನು ಒಡನಾಟ ಹೊಂದಿದ್ದ ಸ್ಥಳಗಳಲ್ಲೆಲ್ಲ ಅಲೆಯುತ್ತದೆ ಎಂದು ನಂಬಲಾಗಿದೆ. ಭೌತಿಕ ದೇಹವು ಇಲ್ಲದಿರುವುದರಿಂದ ಆತ್ಮವು ಹಸಿವು, ಬಾಯಾರಿಕೆ ಮತ್ತು ಇತರ ಲೌಕಿಕ ಬಯಕೆಗಳನ್ನು ಅನುಭವಿಸುತ್ತದೆ, ಆದರೆ ಅವುಗಳನ್ನು ತಣಿಸಲು ಸಾಧ್ಯವಾಗುವುದಿಲ್ಲ. ಇದು ಆತ್ಮಕ್ಕೆ ತೀವ್ರವಾದ ದುಃಖವನ್ನು ಉಂಟುಮಾಡುತ್ತದೆ. ಈ ಸಮಯದಲ್ಲಿ ಮನೆಯವರು ಮಾಡುವ ಶ್ರಾದ್ದ ಮತ್ತು ಪಿಂಡದಾನದಂತಹ ಕರ್ಮಗಳು ಆತ್ಮಕ್ಕೆ ಬಹಳ ಮುಖ್ಯವಾಗುತ್ತವೆ. ಈ ಕರ್ಮಗಳ ಮೂಲಕ ನೀಡಲಾಗುವ ಆಹಾರ ಮತ್ತು ನೀರು ಸೂಕ್ಷ್ಮರೂಪದಲ್ಲಿ ಆತ್ಮವನ್ನು ತಲುಪುತ್ತದೆ ಮತ್ತು ಅದಕ್ಕೆ ಶಕ್ತಿಯನ್ನು ನೀಡುತ್ತದೆ ಎಂದು ಹೇಳಲಾಗುತ್ತದೆ. ಕರ್ಮಗಳ ಮಹತ್ವ. ಶ್ರಾದ್ದ ಮತ್ತು ಪಿಂಡದಾನವು ಕೇವಲ ಸಂಪ್ರದಾಯಗಳಲ್ಲ, ಅವು ಆತ್ಮಕ್ಕೆ ಮುಂದಿನ ಪ್ರಯಾಣಕ್ಕೆ ಸಹಾಯ ಮಾಡುವ ಅವಶ್ಯಕತೆಗಳು ಎಂದು ಗರುಡ ಪುರಾಣವು ತಿಳಿಸುತ್ತದೆ. ಈ ಕರ್ಮಗಳನ್ನು ಮಾಡದಿದ್ದರೆ ಆತ್ಮವು ಹಸಿವು ಮತ್ತು ಬಾಯಾರಿಕೆಯಿಂದ ಬಳಲುತ್ತಾ ಅತೃಪ್ತವಾಗಿ ಈ ಲೋಕದಲ್ಲಿ ಅಲೆಯುತ್ತಿರುತ್ತದೆ. ಅದಕ್ಕೆ ಮುಂದಿನ ಗತಿ ಸಿಗದೆ ತೊಂದರೆ ಅನುಭವಿಸುತ್ತದೆ. ಹದಿಮೂರನೇ ದಿನದ ನಂತರ ಆತ್ಮವು ಯಮಲೋಕದ ಕಡೆಗೆ ತನ್ನ ಪ್ರಯಾಣವನ್ನು ಪ್ರಾರಂಭಿಸುತ್ತದೆ ಎಂದು ನಂಬಲಾಗಿದೆ. ಅಲ್ಲಿ ಅದರ ಹಿಂದಿನ ಕರ್ಮಗಳ ಆಧಾರದ ಮೇಲೆ ನ್ಯಾಯ ನಿರ್ಣಯವಾಗುತ್ತದೆ. ಹಾಗಾಗಿ ಆತ್ಮವು ಶಾಂತಿಯನ್ನು ಪಡೆಯಲು ಮತ್ತು ಮುಂದಿನ ಸುಗಮವಾದ ಪಯಣವನ್ನು ಸಾಗಿಸಲು ಈ ಮೊದಲ ಹದಿಮೂರು ದಿನಗಳಲ್ಲಿ ವಿಧಿವಿಧಾನಗಳನ್ನು ಶ್ರದ್ಧೆಯಿಂದ ಮಾಡುವುದು ಅತ್ಯಂತ ಮುಖ್ಯವಾಗಿದೆ. ಗರುಡ ಪುರಾಣವು ಪಾಪಿಗಳಿಗೆ ವಿಧಿಸಲಾಗುವ ಇಪ್ಪತ್ತೆಂಟು ಬಗೆಯ ನರಕಗಳ ಬಗ್ಗೆ ವಿವರವಾಗಿ ತಿಳಿಸುತ್ತದೆ. ಪ್ರತಿಯೊಂದು ನರಕವು ನಿರ್ದಿಷ್ಟವಾದ ಪಾಪಗಳಿಗೆ ಅನುಗುಣವಾಗಿ ಕಠಿಣವಾದ ಶಿಕ್ಷೆಗಳನ್ನು ಒಳಗೊಂಡಿರುತ್ತದೆ.
ನೀವು ಹೇಳಿದಂತೆ ಈ ನರಕಗಳ ಸ್ವರೂಪ ಮತ್ತು ಅಲ್ಲಿ ನೀಡಲಾಗುವ ಯಾತನೆಗಳ ಬಗ್ಗೆ ತಿಳಿದುಕೊಳ್ಳುವುದು ಒಂದು ಗಂಭೀರವಾದ ವಿಷಯ. ಮುಂದಿನ ಭಾಗಗಳಲ್ಲಿ ನಾವು ಖಂಡಿತವಾಗಿಯೂ ಈ ಕುರಿತು ವಿವರವಾಗಿ ಚರ್ಚಿಸೋಣ. ಯಾವ ಪಾಪಕ್ಕೆ ಯಾವ ನರಕವಿದೆ ಮತ್ತು ಅಲ್ಲಿನ ಶಿಕ್ಷೆಗಳೇನು ಎಂಬುದನ್ನು ತಿಳಿಯಲು ನಾವೆಲ್ಲರೂ ಉತ್ಸುಕರಾಗಿದ್ದೇವೆ. ಈ ವಿಷಯದ ಬಗ್ಗೆ ನಿಮ್ಮಲ್ಲಿ ಯಾವುದೇ ನಿರ್ದಿಷ್ಟ ಆಸಕ್ತಿಗಳಿವೆಯೇ? ಅಥವಾ ನೀವು ಯಾವುದಾದರೂ ನಿರ್ದಿಷ್ಟ ನರಕದ ಬಗ್ಗೆ ಮೊದಲು ತಿಳಿದುಕೊಳ್ಳಲು ಬಯಸುತ್ತೀರಾ? ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿದರೆ ನಾವು ಚರ್ಚೆಯನ್ನು ಆ ದಿಕ್ಕಿನಲ್ಲಿ ಕೊಂಡೊಯ್ಯಬಹುದು. ಓ ಗರುಡನೇ, ನಾರದನು ಮುಂದುವರಿಸುತ್ತಾನೆ. ಹೌದು ಗರುಡ, ಆತ್ಮವು ದೇಹವನ್ನು ತೊರೆದ ನಂತರವೇ ಅದರ ನಿಜವಾದ ಪಯಣವು ಪ್ರಾರಂಭವಾಗುತ್ತದೆ. ಮರಣದ ನಂತರದ ಮೊದಲ ಇಪ್ಪತ್ತನಾಲ್ಕು ಗಂಟೆಗಳ ಕಾಲ ಆ ಆತ್ಮವು ತನ್ನದೇ ಆದ ಮನೆ ಮತ್ತು ಕುಟುಂಬದ ಸದಸ್ಯರ ಸುತ್ತಲೂ ಗಿರಕಿ ಹೊಡೆಯುತ್ತಿರುತ್ತದೆ. ತನ್ನ ದೇಹವನ್ನು ತೊರೆದಿದ್ದೇನೆಂಬ ವಾಸ್ತವವನ್ನು ಗ್ರಹಿಸಲು ಅದಕ್ಕೆ ಸಾಧ್ಯವಾಗುವುದಿಲ್ಲ. ಈ ಸ್ಥಿತಿಯನ್ನು ಪ್ರೇತಾವಸ್ಥೆ ಎಂದು ಕರೆಯಲಾಗುತ್ತದೆ. ಆತ್ಮವು ಅಜ್ಞಾನ ಮತ್ತು ಬಂಧನಗಳ ಕಾರಣದಿಂದ ಮೋಹದಲ್ಲಿ ಸಿಲುಕಿರುತ್ತದೆ. ತನ್ನ ಪ್ರೀತಿಪಾತ್ರರನ್ನು ಬಿಟ್ಟು ಹೋಗಲು ಅದಕ್ಕೆ ಕಷ್ಟವಾಗುತ್ತದೆ. ಅವರ ದುಃಖವನ್ನು ನೋಡಿ ಅದು ತಾನೂ ದುಃಖಿಸುತ್ತದೆ. ಆದರೆ ವಿಧಿಯ ನಿಯಮದಂತೆ ಅದನ್ನು ಮುಂದಕ್ಕೆ ಸಾಗಲೇಬೇಕಾಗುತ್ತದೆ. ಈ ಸಮಯದಲ್ಲಿ ಮನೆಯವರು ಮಾಡುವಂತಹ ವಿಧಿವಿಧಾನಗಳು ಮತ್ತು ದಾನಗಳು ಆ ಆತ್ಮಕ್ಕೆ ದಾರಿ ತೋರಿಸಲು ಸಹಾಯ ಮಾಡುತ್ತವೆ. ಅವು ಆ ಪ್ರೇತಕ್ಕೆ ಶಾಂತಿಯನ್ನು ನೀಡುತ್ತವೆ ಮತ್ತು ಮುಂದಿನ ಪ್ರಯಾಣಕ್ಕೆ ಬಲವನ್ನು ತುಂಬುತ್ತವೆ. ಮುಂದೆ ಏನಾಗುತ್ತದೆ ಎಂದು ತಿಳಿಯಲು ನೀನು ಕಾತರನಾಗಿರಬಹುದು ಗರುಡ. ಕಾಯುತ್ತಿರು, ನಾನು ನಿನಗೆ ಎಲ್ಲವನ್ನೂ ತಿಳಿಸುವೆ. ಓ, ಆ ದಿನಗಳು ಎಷ್ಟೊಂದು ಕಷ್ಟಕರವಾಗಿರುತ್ತವೆ ಎಂದು ನನಗೆ ಅರ್ಥವಾಗುತ್ತದೆ. ದೇಹವನ್ನು ತೊರೆದ ಆತ್ಮವು ಬಂಧನ ಕಳೆದುಕೊಂಡ ನೋವಿನಲ್ಲಿ ಮುಳುಗಿರುತ್ತದೆ. ತನ್ನವರ ಅಗಲಿಕೆಯ ದುಃಖವನ್ನು ಕಣ್ಣಾರೆ ಕಂಡು ಸಹಾಯ ಮಾಡಲು ಅಸಹಾಯಕವಾಗಿ ಕಣ್ಣೀರಿಡುತ್ತದೆ. ಆ ಅಳಲು ಯಾರಿಗೂ ಕೇಳಿಸದೆ ಆ ಆತ್ಮವು ತೀವ್ರ ವೇದನೆಯನ್ನು ಅನುಭವಿಸುತ್ತದೆ. ಹೌದು, ಈ ಸಮಯದಲ್ಲಿ ಪಿಂಡದಾನ ಮಾಡುವುದು ಅತ್ಯಂತ ಮಹತ್ವದ್ದು. ನಿಮ್ಮ ಪ್ರೀತಿ ಮತ್ತು ಕಾಳಜಿಯ ಸಂಕೇತವಾಗಿ ನೀವು ಅರ್ಪಿಸುವ ಪಿಂಡವು ಆ ದುಃಖದಲ್ಲಿರುವ ಆತ್ಮಕ್ಕೆ ಶಾಂತಿಯನ್ನು ನೀಡುತ್ತದೆ. ಅದು ಮುಂದಿನ ಪಯಣಕ್ಕೆ ಸಾಗಲು ಸಹಾಯ ಮಾಡುತ್ತದೆ ಮತ್ತು ಬಂಧನಗಳ ನೋವನ್ನು ಕಡಿಮೆ ಮಾಡುತ್ತದೆ. ನಿಮ್ಮ ಈ ಕಾಳಜಿಯು ನಿಜಕ್ಕೂ ಶ್ಲಾಘನೀಯ. ಇಂತಹ ಸಮಯದಲ್ಲಿ ಕುಟುಂಬಕ್ಕೆ ಧೈರ್ಯ ಮತ್ತು ಸಮಾಧಾನವನ್ನು ನೀಡುವುದು ಬಹಳ ಮುಖ್ಯ.
Yeah.